ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯ ರಚನೆ ಮತ್ತು ಸೌಂದರ್ಯೀಕರಣದ ಕುರಿತು ಇಂದು ನಿಪ್ಪಾಣಿ ಸರ್ಕ್ಯೂಟ್ ಹೌಸ್ನಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಕಾರ್ಪೊರೇಟರ್ಗಳು, ಪದಾಧಿಕಾರಿಗಳು ಮತ್ತು ಧಾಂಗರ್ ಸಮುದಾಯದ ನಾಯಕ ಗೌರವಾನ್ವಿತ ಲಕ್ಷ್ಮಣರಾವ್ ಚಿಂಗಳೆ ಅವರು ಕೂಡ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಪ್ರತಿಮೆ ನಿರ್ಮಾಣಕ್ಕಾಗಿ ಹತ್ತು ಸಾವಿರ ಚೆಕ್ ಅನ್ನು ನೀಡಲಾಯಿತು. ಪ್ರತಿಮೆ ನಿರ್ಮಾಣದ ಒಟ್ಟು ವೆಚ್ಚ ಮೂವತ್ತಾರು ಲಕ್ಷ ರೂಪಾಯಿ ಆಗಿದ್ದು, ಈ ಸಂಪೂರ್ಣ ವೆಚ್ಚವನ್ನು ಗೌರವಾನ್ವಿತ ಲಕ್ಷ್ಮಣರಾವ್ ಚಿಂಗಳೆ ಅವರು ಮತ್ತು ಅವರ ಕುಟುಂಬ ಭರಿಸುತ್ತಿದೆ. ಸಾಮಾಜಿಕ ಬದ್ಧತೆ ಮತ್ತು ಸ್ಫೂರ್ತಿದಾಯಕ ಉಪಕ್ರಮಗಳಿಗಾಗಿ ಚಿಂಗಳೆ ಮತ್ತು ಅವರ ಕುಟುಂಬಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಹೃತ್ಪೂರ್ವಕ ಅಭಿನಂದನೆಗಳು ಕೂಡ. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ರೋಹನ್ ಸಾಳ್ವೆ ಮಲಕ್, ನಿಪ್ಪಾಣಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ರಾಜೇಶ್ ಕದಂ ಮಲಕ್ ಉಪಸ್ಥಿತರಿದ್ದರು. ದಲಿತ ಕ್ರಾಂತಿ ಸೇನೆಯ ಅಧ್ಯಕ್ಷ ಅಶೋಕ್ ಕುಮಾರ್ ಅಸೋಡೆ, ಪಟ್ಟಣ ಯೋಜನಾ ಅಧ್ಯಕ್ಷ ನೀಕುದಾದಾ ಪಾಟೀಲ್, ಯುವ ಮುಖಂಡ ಪಂಕಜ್ ಪಾಟೀಲ್, ಕಲ್ಲಪ್ಪ ಢೋನೆ, ನಿಪ್ಪಾಣಿ ತಾಲೂಕಾ ಧನಗರ್ ಸಮಾಜದ ಅಧ್ಯಕ್ಷ ಆರ್ ಕೆ ಧನಗರ್, ಶ್ರೀ ಮಹಾದೇವ್ ಕೌಲಾಪುರೆ, ಕಾರ್ಪೊರೇಟರ್ ಅರುಣ್ ಅವಳೇಕರ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.